ದಿನ ಬೆಳಗಾದರೆ ಸಾವಿರಾರು ಸಾರ್ವಜನಿಕರು ಬರುವಂತಹ ತಾಲೂಕು ಪಂಚಾಯಿತಿ ಕಾರ್ಯಾಲಯ ಮುಂಭಾಗ ಕಸದ ರಾಶಿ ಹಾಗೂ ಸಾರ್ವಜನಿಕರು ಊಟ ಮಾಡಿದ ಪ್ಲೇಟ್ಗಳು ಮತ್ತಿತರ ವಸ್ತುಗಳ ತಾಣವಾಗಿದ್ದು, ಪ್ರತಿ ಪಂಚಾಯಿತಿಗೆ ಇಲ್ಲಿಂದ ಸ್ವಚ್ಛತೆ ಬಗ್ಗೆ ಆದೇಶ ತಿಳಿಸುತ್ತಾರಲ್ಲ, ಇವರಿಗೆ ನೈತಿಕತೆ ಇದೆಯಾ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇದರ ಬಗ್ಗೆ ತಾಲೂಕು ಆಡಳಿತಾಧಿಕಾರಿಯಾದ ಹರ್ಷ ಅವರು ಗಮನಹರಿಸಬೇಕಾಗಿ ಸಾರ್ವಜನಿಕರು ತಿಳಿಸಿದರು.
ಏನು ಫೋಟೋ ಕಸ ಇರುತ್ತೆ.
ಮೂಡಿಸ್ತಕ್ಕಂತಹ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಆವರಣದ ಮುಂಭಾಗದಲ್ಲಿ ಕಸದ ರಾಶಿಯಾಗಿದ್ದು, ಉನ್ನತ ಮಟ್ಟದ ಅಧಿಕಾರಿಗಳು ದಿನ ಬೆಳಗಾದರೆ ಅಲ್ಲಿ ಸಂಚರಿಸ್ತಕ್ಕಂತಹ ಸ್ಥಳವಾಗಿದ್ದು, ಇದರ ಬಗ್ಗೆ ಸಾರ್ವಜನಿಕರು ತುಂಬ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ಸ್ವಚ್ಛತೆಯ ಬಗ್ಗೆ ಅತಿ ಶೀಘ್ರದಲ್ಲೇ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಬೇಕಾಗಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.